ನಿನ್ನೆ KTJ ನಗರದಲ್ಲಿ ಒಂದು ದರೋಡೆ ಪ್ರಕರಣವನ್ನು ದಾಖಲು ಮಾಡಿ ಅದರಲ್ಲಿ ಇಬ್ಬರು PSI ಮತ್ತು 5 ಜನ ಪಬ್ಲಿಕ್ಕು, ಅದರಲ್ಲಿ ಇಬ್ಬರು ಜ್ಯುವೆಲರ್ಸು ಸೇರಿ ಅರೆಸ್ಟ್ ಮಾಡಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಮೊನ್ನೆ ರಾತ್ರಿ ಒಬ್ಬ ಚಿನ್ನದ ವ್ಯಾಪಾರಿ ವಿಶ್ವನಾಥ್ ಅಂತ ಕಾರವಾರದಿಂದ ಅವರು ಇಲ್ಲಿ ಸಣ್ಣದು ಚಿನ್ನದ ಪೀಸಸನ್ನು ತಗೊಂಡೋಗಿ ಅವರು ಸಣ್ಣ ಪುಟ್ಟ ಚಿನ್ನವನ್ನು ಮಾಡ್ಕೊಂಡು ಬಂದು ಇಲ್ಲಿ ಇಬ್ಬರು ಮೂರು ಜನ ಆಭರಣದ ವ್ಯಾಪಾರಿಗಳಿಗೆ ಮಾರಾಟ ಮಾಡಲಿಕ್ಕೆ ಬರ್ತಾ ಇರ್ತಾರೆ. ಇವ್ರಿಗೆ ಮಾಹಿತಿ ಇದ್ದ ಆಧಾರದ ಮೇಲೆ KSRTC bus ಸ್ಟ್ಯಾಂಡಿಗೆ ಅವ್ರು ಆಗಲೇ ಹೋಗಲಿಕ್ಕೆ ಹೊರಟಾಗ ಅವ್ರಿಗೆ ಬಲವಂತದಿಂದ ಕರ್ಕೊಂಡು ಬಂದು ಇಲ್ಲಿಗಲ್ ಆಗಿ ಗೋಲ್ಡನ್ನು ದುಬೈ ಮತ್ತು ಗೋವಾಗೆ ಸ್ಮಗಲ್ ಮಾಡ್ತಾ ಇದೆಯಾ, ನಮಗೆ ಮಾಹಿತಿ ಇದೆ, ಹಾಗಾಗಿ ನಿನ್ನ ಮೇಲೆ ಕೇಸ್ ಮಾಡ್ತೀವಿ ಅಂತ ಹೇಳಿ ಎದುರಿಸ್ತಾರೆ. ನನ್ನ ಹತ್ರ ಎಲ್ಲ ಮಾಹಿತಿ ಅವನು ಹೇಳ್ತಾನೆ. ಅವರು ಆಗ ಹೇಳಿದಾಗ ಇಲ್ಲ, ನಾನು ಅದು ಎಲ್ಲ ಲೀಗಲ್ ಆಗಿ ಮಾಡ್ತಾ ಇದ್ದೀನಿ, ನಾನು ಯಾವುದೂ ಆ ಥರ ಇಲ್ಲೀಗಲ್ ಆಗಿ ಮಾಡ್ತಾ ಇಲ್ಲ ಅಂತ ಹೇಳಿಬಿಟ್ಟು ನೆಕ್ಸ್ಟು ಅವರು ಇಲ್ಲ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳಿಬಿಟ್ಟು ಬಾ ಪೊಲೀಸ್ ಹತ್ರ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ERSSಗೆ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿಂದ ನಮ್ಮ KTJ ನಗರ ಪೊಲೀಸ್ ಠಾಣೆಗೆ ಬಂದು ಅಲ್ಲಿ ವಿಚಾರಿಸ್ತಾರೆ. ಇವನ ಮೇಲೆ ಹೀಗೆ ನಾವು ಇವನು ಸಸ್ಪೆಕ್ಟ್ ಇದ್ದಾನೆ ಅಂತ ಕರ್ಕೊಂಡು ಬರ್ತಾರೆ. ಇಮಿಡಿಯೇಟಾಗಿ ಅಲ್ಲಿದ್ದಂತಹ ನಮ್ಮ ಸೆಂಟ್ರಿಗೆ ನಾವು IG squad ಇದ್ದೀವಿ, ಹಾಗಾಗಿ ಇವನು ಸಸ್ಪೆಕ್ಟ್ ಇದ್ದ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಹಂಗೇನೆ ನಾವು ಅದನ್ನು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ, ತಮ್ಮದು ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿ ಹೊರಡ್ತಾರೆ. ಇನ್ the mean while ನಮ್ಮ ಸೆಂಟ್ರಿಗೆ ಡೌಟ್ ಬಂದು ಎಲ್ಲರಿಗೆ ಅಲರ್ಟ್ ಕೂಡ ಇಮಿಡಿಯೇಟಾಗಿ ಕಂಟ್ರೋಲಲ್ಲಿ ಮಾಡಿದ್ದಾರೆ. ನಮ್ಮವರು ಇಮಿಡಿಯೇಟಾಗಿ ಅದೆಲ್ಲ ಮಾತಾಡಿ ಅವರನ್ನು ಕರೆಸ್ತಾರೆ. ಸಬ್ ಇನ್ಸ್ಪೆಕ್ಟ್ರ್ ಕರೆಸಿದಾಗ ಇಲ್ಲ, ಅವನು ನಾನು ನನ್ನ ಹೆಂಡತಿಯನ್ನು ಬಸ್ ಸ್ಟ್ಯಾಂಡಿಂದ ಹತ್ತಿಸ್ಲಿಕ್ಕೆ ಹೋಗಿದ್ದೆ ಬ್ಯಾಂಗ್ಳೂರಿಗೆ, ಆವಾಗ ಆ ವ್ಯಕ್ತಿ ನಮ್ಮ ಜೊತೆಯಲ್ಲಿ ಮಿಸ್ಬಿಹೇವ್ ಮಾಡಿದ್ರು, ಸೀಟನ್ನು ಬಿಟ್ಕೊಟ್ಟಿಲ್ಲ, ಹಾಗಾಗಿ ಕರ್ಕೊಂಡು ಬಂದ್ವಿ. ತದನಂತರ ಅವ್ನು ರಿಕ್ವೆಸ್ಟ್ ಮಾಡ್ದ, ಹಾಗಾಗಿ ಅವ್ರಿಗೆ ಹಾಗೆ ಬಿಟ್ಟು ವಾಪಸ್ ಬಂದ್ವಿ ಅಂತ ಹೇಳ್ತಾರೆ. ನಾವು ಹಾಗೆ ನೈಟ್ ಆಗಿದ್ದರಿಂದ ಅವರಿಗೆ ಇರಬಹುದು ಹೇಳಿ ಕಳಿಸ್ಕೊಟ್ಟಿದ್ದೇವೆ. ನೆಕ್ಸ್ಟ್ ಡೇ ವಿಚಾರ ಮಾಡಲಾಗಿ ಈ ಥರ ಕೃತ್ಯ ಬೆಳಕಿಗೆ ಬಂದಿದೆ. ನಮಗೆ ಗೊತ್ತಾದ ತಕ್ಷಣ ಇಮಿಡಿಯೇಟಾಗಿ ಫಿರ್ಯಾದುದಾರರಾದಂತಹ ವಿಶ್ವನಾಥರನ್ನ ಅವರು ಬಂದು ಠಾಣೆಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ನ ಆಧಾರದ ಮೇಲೆ ಇವ್ರಿಗೆ ಫೋರ್ಸ್ಫುಲಿ ಅವನಿಗೆ ಕರ್ಕೊಂಡು ಹೋದಾದಮೇಲೆ ಅವನಿಗೆ ನೀನು ಚಿನ್ನವನ್ನು ಕೊಡಬೇಕು ಅನ್ನೋ ರೀತಿಯಾಗಿ ಇಲ್ಲ ಕೇಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಅವನು ಇಲ್ಲ ಅಂತ ಹೇಳಿದ್ರು ಕೂಡ ಬಲವಂತವಾಗಿ ಅವನಲ್ಲಿದ್ದಂತಹ 76 ಗ್ರಾಮ್ ಚಿನ್ನವನ್ನು ಕಿತ್ಕೊಂಡಿದ್ದಾರೆ. ನೆಕ್ಸ್ಟ್ ಕರ್ಕೊಂಡೋಗಿ KSRTC bus ಸ್ಟ್ಯಾಂಡಲ್ಲೇ ಅವನಿಗೆ ವಾಪಸ್ ಹತ್ತಿಸಿ ಬರ್ತಾರೆ. ಇದರ ಸಂಬಂಧವಾಗಿ ನಿನ್ನೆ KTJ ನಗರ ಪೊಲೀಸ್ ಠಾಣೆಯಲ್ಲಿ ಸೆಕ್ಷನ್ BNSS 3110 ಅಡಿ 310 ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇದುವರೆಗೆ 7 ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. DYSP ನಗರ ಉಪಯೋಗ ಅವರವರ ಅಡಿಯಲ್ಲಿ ಪ್ರತ್ಯೇಕವಾದ ತಂಡಗಳನ್ನು ಕೂಡ ಅವರಿಗೆ ಕೊಟ್ಟಿದ್ದೇವೆ. ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಇಬ್ಬರು ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಒಬ್ಬರು ಪ್ರವೀಣ್ ಅಂತ ಹೇಳಿ, ಇನ್ನೊಬ್ಬರು ಮಾಳಪ್ಪ ಅಂತ ಹೇಳಿಬಿಟ್ಟು, ಇಬ್ಬರು ಜ್ಯುವೆಲರ್ಸ್ ಇದ್ದಾರೆ, ಒಬ್ಬರು ಸತೀಶ್ ರೇವಣ್ಕರ್, ನಾಗರಾಜ್ ರೇವಣ್ಕರ್ ಅಂತ. ಇನ್ನು 3 ಜನ ದಿಳ್ಳಪ್ಪ, ನಾಗೇಶು, ಇನ್ನೊಬ್ಬರು ಇದ್ದಾರೆ. ಅವರು ಇವನ್ ಫ್ರೆಂಡ್ಸು, ಅವನ ಊರಿಂದ ಕರೆಸ್ಕೊಂಡಿದ್ದಾರೆ. ಇಷ್ಟು ಜನನನ್ನು ಈಗಾಗಲೇ ಹೇಳಿದ್ನಲ್ಲ, ಇಬ್ಬರು ಜ್ಯುವೆಲರ್ಸು, ಇನ್ನು 3 ಜನ ಪಬ್ಲಿಕ್ಕು, ಇವನ್ ಫ್ರೆಂಡ್ಸ್ ಕರೆಸ್ಕೊಂಡಿದ್ದಾರೆ. ಹೌದು, ಈಗ ಮಾಹಿತಿಯನ್ನು ಈಗಾಗಲೇ ನಾನು ಹೇಳ್ದಂಗೆ ಅಲ್ಲಿದ್ದಂತಹ ಜ್ಯುವೆಲರ್ಸಲ್ಲಿ ಒಬ್ಬರು ಕೊಟ್ಟಿರ್ತಾರೆ, ಅವ್ರ ಫೋಟೋಸು ಕೂಡ ಎಲ್ಲ ಕಳಿಸ್ಕೊಟ್ಟಿದ್ದಾರೆ. ಸೊ ಅವ್ರದ್ದು ಹೆಲ್ಪ್ ತಗೊಂಡು ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಕೂಡ ಅರೆಸ್ಟ್ ಮಾಡಿದ್ವಿ. ಅದಕ್ಕೆ ಹೇಳಿದೆ, ಅವ್ರು ಎಲ್ಲಿದ್ದಾರೆ, ಅವ್ರು ಯಾವಾಗ ತೊಗೊಂಬರ್ತಾರೆ ಏನು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಅವ್ರದ್ದು ಐಡೆಂಟಿಟಿಯನ್ನು ಕೂಡ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಕೂಡ ಅವ್ರ ಜೊತೆಯಲ್ಲೇ ಅರೆಸ್ಟ್ ಮಾಡುವಾಗ ಎಲ್ಲರೂ ಜೊತೆಯಲ್ಲೇ ಇದ್ದರು. ಸೊ ಹಾಗಾಗಿ ಎಲ್ಲರೂ ಜೊತೆಗೂಡಿ ಕೈ ಕೃತ್ಯವನ್ನು ಎಸಗಿರೋದ್ರಿಂದ ಅಷ್ಟು ಜನರು ಕೂಡ ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ನಮ್ಮ ಗಮನಕ್ಕೆ ಬಂದ ನಂತರ ನಿಷ್ಪಕ್ಷಪಾತವಾಗಿ ನಾವು ಕೇಸನ್ನು ರಿಜಿಸ್ಟರ್ ಮಾಡಿ ಅವ್ರಿಗೆ ಅರೆಸ್ಟ್ ಕೂಡ ಮಾಡಿದ್ದೇವೆ. ಮಾನ್ಯ DG and IGP sir ಕೂಡ ಇದ್ರ ಬಗ್ಗೆ ಸ್ಟ್ರಿಕ್ಟ್ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ವಿತಿನ್ 30 ಡೇಸಲ್ಲಿ ನಾವು ಆದಷ್ಟು ಬೇಗ ಚಾರ್ಜ್ ಶೀಟನ್ನು ಕೂಡ ಕೊಡಬೇಕು. ಮತ್ತು ಶಿಸ್ತಿನ ಇಲಾಖೆ ಆಗಿರೋದ್ರಿಂದ ನಾವು ಅವರೇ ಈ ರೀತಿ ತಪ್ಪು ಮಾಡಿದ್ರೆ ಇದು ಒಂದು ಕೆಟ್ಟ ಸಂದೇಶ ಹೋಗ್ತದೆ. ಇದ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗಲಿ, ತನಿಖೆ ಸರಿಯಾಗಿ ಆಗಬೇಕು, ಫಾಲೋಅಪ್ ಕೂಡ ಕೋರ್ಟಲ್ಲಿ ಸರಿಯಾಗಿ ಆಗಬೇಕು ಅಂತ ಕೂಡ ಹೇಳಿದ್ದಾರೆ. ಅದರಂತೆ ಈಗಾಗಲೇ ಅವ್ರ ಮೇಲೆ ಶಿಸ್ತಿನ ಕ್ರಮಕ್ಕಾಗಿ ಸ್ಪೆಷಲ್ ರಿಪೋರ್ಟನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಇಲ್ಲ, ನಾನು ಹೇಳಿದ್ನಲ್ಲ, ಅವನು ಒಂದು ಸಣ್ಣ ಚಿನ್ನದ ವ್ಯಾಪಾರಿ. ಕಾರವಾರದಿಂದ ಅವನು ಇಲ್ಲಿ ಸಣ್ಣ ಸಣ್ಣದು ಪೀಸಸ್ ಚಿನ್ನನ ಕೊಡ್ತಾರೆ, ತಗೊಂಡೋಗಿ ಮಕ್ಕಳದು ಓಲೆಗಳು ಆ ಥರದ್ದೆಲ್ಲ ಸಣ್ಣ ಸಣ್ಣದು ಇಯರಿಂಗ್ಸ್ ಎಲ್ಲ ಮಾಡಿಕೊಟ್ಟು ಕೊಡ್ತಾನೆ. ಅವನಿಗೆ ಸ್ಮಾಲ್ ಜ್ಯುವೆಲರಿ ವರ್ಕರ್ ಅಂತ ಹೇಳ್ಬೋದು. ಅವನು ಮನೆಯಲ್ಲೇ ಕೆಲಸ ಮಾಡಿ ಕುಲುಮೆಯಲ್ಲಿ ದುಡಿತಾ ಇರ್ತಾನೆ. ಇದರಲ್ಲಿ ನಾವು 78 ಗ್ರಾಮ್ ಇದು ಸುಮಾರು 8 ಲಕ್ಷದ ಮೌಲ್ಯ ಮತ್ತು 3 ಕಾರನ್ನು ಕೂಡ ವಶಪಡಿಸ್ಕೊಂಡಿದ್ದೇವೆ. ಅವ್ರ ಜೊತೆಯಲ್ಲಿ ಏರ್ಗನ್ ಇಟ್ಕೊಂಡಿದ್ರು, ನಾನು ಏರ್ಗನ್ ಇಟ್ಕೊಂಡಿದ್ದಾರೆ. ಅದರ ರಿಲೇಟೆಡ್ ನಾವು ಸರ್ಚ್ ಮಾಡಿದಾಗ 2 ಡೂಪ್ಲಿಕೇಟ್ ಡಮ್ಮಿ ಗನ್ಸ್ ಕೂಡ ಸಿಕ್ಕಿದೆ, ಅದನ್ನು ಕೂಡ ವಶಪಡಿಸ್ಕೊಂಡಿದ್ದೇವೆ. ಮುಂದಿನ ತನಿಖೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲ, ಅವರು ಒಬ್ಬ ಏನು ಮಾಳಪ್ಪ ಇದ್ದಾರೆ, ಅವರು ರಾಣೆಬೆನ್ನೂರಿನ ಹಂಸಬಾವಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈಗ ರೀಸೆಂಟಾಗಿ ಅವರ ಮೇಲೆ ಅಲಿಗೇಷನ್ಸ್ ಆಗಿ ಶಿಸ್ತು ಕ್ರಮದ ಆಗಿ ಅದ್ರ ಸಂಬಂಧ ನಮ್ಮ ವೈರ್ಲೆಸ್ಸಿಗೆ ಅವರಿಗೆ ಅಟ್ಯಾಚ್ ಮಾಡಿದ್ದಾರೆ. ಎರಡನೇ ಅವನು ಪ್ರವೀಣ ಏನಿದ್ದಾರೆ, ಅವರು ರಾಣೆಬೆನ್ನೂರು ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರಿಗೆ ಕೂಡ ರೀಸೆಂಟಾಗಿ ವರ್ಗಾವಣೆಗೆ ಆಗಿರ್ತದೆ. ಅವ್ರಿಗೆ ಸಾಗರ ಪೊಲೀಸ್ ಠಾಣೆಗೆ ವರ್ಗಾವಣೆ ಆದೇಶದಲ್ಲಿ ಇದ್ದಾರೆ, ಇನ್ನೂ ಕೂಡ ರಿಪೋರ್ಟ್ ಆಗಿರೋದಿಲ್ಲ. ಸೊ ಹಾಗಾಗಿ ಈ ಥರ ಕೃತ್ಯ ಎಸಗಿದ್ದಾರೆ, ಅವ್ರ ಮೇಲೆ ಕ್ರಮವನ್ನು ಮಾಡಿದ್ದೇವೆ.